ನಮಸ್ಕಾರ. ನಾನು ಕಲ್ಲಪ್ಪಣ್ಣ ಆಗಾಗ ಗುಡ್ಡದ ಮೇಲಿನ ಆ ಗುಡಿಗೆ ಹೋಗ್ತಿರ್ತೀವಿ. ಆ ಗುಡ್ಡದ ಮೇಲಿನ ಗುಡಿ ಚಿಕ್ಕದಾದ್ರೂ ಅಲ್ಲಿನ ಪೂಜಾರಿ ಏನದಾರಲ್ಲ, ಅವರಿಂದ ಅದು ಬಹಳಷ್ಟು ಆ, ಶುಭ್ರವಾಗಿ ವ್ಯವಸ್ಥಿತವಾಗಿ ಉಳ್ಕೊಂಡದು. ನಾನು ಕಲ್ಲಪ್ಪಣ್ಣ ದಿನಾಲೂ ಅಂತೂ ಹೋಗಕ್ಕಾಗಲ್ಲ, ಅವಾಗವಾಗ ಸಮಯ ಸಿಕ್ಕಾಗ ನಡೀತಾ ಗುಡ್ಡವನ್ನ ಹತ್ತಿ ಆ ಗುಡಿಗೆ ಹೋಗ್ತೀವಿ. ತಲುಪಿದಾಗ ಅಲ್ಲಿನ ದೇವರಿಗೆ ನಮಸ್ಕಾರ ಮಾಡಿ ಒಂದಿಷ್ಟು ಕುಂತು ವಿಶ್ರಾಂತಿ ತಗೊಂಡು ನಂತರ ಮತ್ ಬರ್ತೀವಿ. ನಾವು ಯಾವಾಗೇ ಆ ದೇವಸ್ಥಾನಕ್ಕೆ ಹೋಗ್ಲಿ, ಆ ಗುಡಿ ಗುಡ್ಡದ ಮೇಲೆ ಇರೋದ್ರಿಂದಾಗಿ ಬಹಳಷ್ಟು ಜನರು ಅಲ್ಲಿಗೆ ಬರಕ್ಕಾಗಲ್ಲ. ಆದ್ರೆ ಆ ಗುಡಿಯ ಪೂಜಾರಿ ಏನದಾರಲ್ಲ, ಅವರು ದಿನಾಲು ಆ ಗುಡಿಗೆ ಹೋಗಿ ಆ ಪೂಜೆಯನ್ನ ಚಾಚು ತಪ್ಪದೆ ಮಾಡ್ತಾರ. ಮತ್ತ ಬರೀ ಪೂಜೆ ಅಷ್ಟೇ ಮಾಡೋದೇ ಬಾ, ಮನಸಾರೆ ಆ ದೇವರನ್ನ ಅಲಂಕಾರ ಮಾಡ್ತಾರೆ. ಅವರಿಗೆ ಅದರಲ್ಲಿ ಒಂದು ಆನಂದ. ಕಲ್ಲಪ್ಪಣ್ಣ ಆ ಗುಡಿ ಪೂಜಾರಿಗೆ ಆತ್ಮೀಯರು. ಆಗ ಆ ತರ ಆ ಪೂಜಾರಿಯೊಂದಿಗೆ ಮಾತಾಡ್ತಾ ಮಾತಾಡ್ತಾ ಕೇಳಿದ್ರು, ಇಲ್ಲಿ ಭಕ್ತರು ಯಾರು ಹೆಚ್ಚಿಗೆ ಬರಲ್ಲ, ನೀವು ಮಾತ್ರ ದಿನಾಲೂ ಬರ್ತೀರಿ, ಬಂದು ಆ ದೇವರನ್ನ ಕಣ್ತುಂಬುವಂತೆ ಕಣ್ತುಂಬಿಕೊಳ್ಳುವಂತೆ ಅಲಂಕಾರ ಮಾಡ್ತೀರಿ, ಪೂಜಿಸ್ತೀರಿ, ಯಾಕಿದು ಅಂತ ಕೇಳಿದ್ರು. ಆಗ ಗುಡಿ ಪೂಜಾರಿ ಹೇಳಿದ್ರು, ಭಕ್ತರು ಬರ್ಲಿ ಬಿಡ್ಲಿ ಅದು ನನಗೆ ಸಂಬಂಧ ಇಲ್ಲ, ಆ ದೇವನನ್ನ ನಾನು ಅಲಂಕರಿಸಿ ಆತನನ್ನ ಅಂದವಾಗಿಸಿ ನೋಡುವುದು, ನನ್ನ ಕಣ್ ತುಂಬಿಕೊಳ್ಳುವುದೇ ನನಗೆ ಆನಂದ, ಅದರಲ್ಲೇ ನನಗೆ ದೊಡ್ಡ ಖುಷಿ ಅದ. ಅದಕ್ಕಾಗಿ ನಾನು ದಿನಾಲೂ ಬರ್ತೀನಿ, ಆ ದೇವನನ್ನ ಆರಾಧಿಸ್ತೀನಿ, ಅಲಂಕಾರ ಮಾಡ್ತೀನಿ, ಅದರಲ್ಲಿ ನನಗೆ ಆನಂದ ಆತ. ಯಾವ ರೀತಿಯಾಗಿ ತಾಯಿ ತನ್ನ ಮಗುವನ್ನ ಅಲಂಕಾರ ಮಾಡ್ತಾಳೆ, ಆ ಮಗುವನ್ನ ಯಾರೇ ನೋಡ್ಲಿ ಬಿಡ್ಲಿ ತಾಯಿ ವಿಚಾರ ಮಾಡೋದಿಲ್ಲ, ಆದ್ರೆ ತನ್ನ ಕಣ್ಣಿಗೆ ಮಾತ್ರ ತನ್ನ ಮಗು ಸುಂದರವಾಗಿ ಕಾಣ್ಬೇಕು. ಅದಕ್ಕಾಗಿ ಆ ಮಗುವನ್ನ ಆ ತಾಯಿ ಸುಂದರವಾಗಿ ಅಲಂಕಾರ ಮಾಡ್ತಾಳೆ, ಅವಳಿಗೆ ಉತ್ತಮವಾದ ವಸ್ತ್ರಗಳನ್ನ ಹಾಕ್ತಾಳೆ, ಅದಕ್ಕೆ ಮುಖ ತೊಳಿತಾಳೆ, ತಲೆ ಬಾಸ್ತಾಳ, ಅದಕ್ಕೂ ಒಂದು ಅಲಂಕಾರ ಮಾಡ್ತಾಳೆ ಮಗು ತಾಯಿ. ಅದರಂತೆ ನಾನು ಕೂಡ ಆ ಭಗವಂತನನ್ನ ಅಲಂಕಾರ ಮಾಡ್ತೀನಿ, ಅದರಿಂದ ನಾನು ಖುಷಿ ಸಿಗ್ತದ. ಅದಕ್ಕಾಗಿ ನಾನು ದಿನಾಲೂ ಇಲ್ಲಿ ಬರ್ತೀನಿ. ನನಗೆ ಬೆಟ್ಟ ಹತ್ತೋದು ಇಳಿಯೋದು ಏನು ಕಷ್ಟ ಅಲ್ಲ.
ಇದರಲ್ಲಿ ಸಿಗುವ ಆನಂದಕ್ಕೆ ಹಾ ಏರುವ ಇಳಿಯುವ ಕಷ್ಟ ಏನೂ ಅಲ್ಲ ನಂದ ಅನ್ನುವ ಮಾತು ಆ ಪೂಜಾರಿ ಕಲ್ಲಪ್ಪನಿಗೆ ಹೇಳ್ತ. ಕಲ್ಲಪ್ಪನ ಬೆಟ್ಟದ ಬರುವಂತ ಸಂದರ್ಭದಲ್ಲಿ ನನ್ನೊಂದಿಗೆ ಮಾತಾಡ್ತಾ ಹೇಳ್ದ, ನೋಡೋ ತಮ್ಮ, ಎಷ್ಟು ಉದಾತ್ತವಾದ ಭಾವನೆ ಇದೆ ಆ ಗುಡಿಯ ಪೂಜಾರಿ ಹತ್ರ. ಯಾವುದೇ ದಕ್ಷಿಣೆಯ ಆಸೆ ಇಲ್ಲದೆ ಭಗವಂತನ ನಿಜವಾದ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ಆನಂದ ಅನ್ನೋದು ನಾವು ಕಂಡುಕೊಳ್ಳುವಂಥದ್ದು, ಅದನ್ನ ನಾವು ನಮ್ಮಲ್ಲಿ ನಾವೇ ಕಂಡ್ಕೋಬೇಕು. ಈ ಬದುಕನ್ನ ಆ ಪೂಜಾರಿ ದೇವರನ್ನ ಪೂಜಿಸಿದಂತೆ ಪ್ರತಿ ಕ್ಷಣವೂ ಕೂಡ ನಾವು ಪೂಜಿಸುವುದನ್ನ ಕಲಿಬೇಕು. ಪ್ರತಿ ಕ್ಷಣವೂ ಕೂಡ ನಾವು ಆನಂದಿಸುವುದನ್ನ ಕಲಿಬೇಕು, ಸಂಭ್ರಮಿಸುವುದನ್ನ ಕಲಿಬೇಕು. ಇದು ಸಾಧ್ಯ ಯಾವಾಗಾಗ್ತದಂದ್ರ, ನಾವು ಆ ಪೂಜಾರಿಯಂತೆ ನಮ್ಮ ಜೀವನವನ್ನ ಪೂಜಿಸಿದ, ಆ ಪೂಜಾರಿ ಆ ಭಗವಂತನನ್ನ ಪೂಜಿಸಿದಾನೆ, ಅದರಂತೆ ನಾವು ನಮ್ಮ ಜೀವನವನ್ನ ಪೂಜಿಸುವುದನ್ನ ಕಲ್ತೆವು ಅಂತಂದ್ರ ಆಗ ಈ ಬದುಕು ಬಹಳ ಸುಂದರವಾಗ್ತದ ಮತ್ತು ಬದುಕು ಶೃಂಗಾರಮಯವಾಗ್ತದ, ಬದುಕು ಸೊಗಸಾಗ್ತದ. ಆ ಪೂಜಾರಿಯ ಒಂದು ವರ್ತನೆ ಏನಿತ್ತಲ್ಲ, ಆ ಒಂದು ವರ್ತನೆ, ಭಗವಂತನನ್ನ ಆರಾಧಿಸುವ ಆ ವರ್ತನೆ ಏನದಲ್ಲ, ಆ ಪದ್ಧತಿ ಏನದಲ್ಲ, ಅದು ತುಂಬಾ ಅಪರೂಪವಾದದ್ದು. ಈ ಜಗದಲ್ಲಿ ನಾವೆಲ್ಲ ಏನ್ ಮಾಡ್ತೀವಿ ಅಂತಂದ್ರ ಇತರರನ್ನ ಮೆಚ್ಚಿಸುವುದಕ್ಕೋಸ್ಕರ ಬದುಕ್ತಾ ಇರ್ತೀವಿ ಕೆಲವೊಂದು ಸಂದರ್ಭದಾಗ. ಅವ್ರು ಏನ್ ಅನ್ಕೊಂತಾರೇನೋ, ಇವ್ರು ಏನ್ ಅನ್ಕೊಂತಾರೇನೋ, ಅವ್ರಿಗೆ ಆ ಹೆಂಗ್ ಕಾಣ್ತೀವೋ ಇವ್ರಿಗೆ ಹೆಂಗ್ ಕಾಣ್ತೀವೋ ಅನ್ನೋ ಭಾವದಲ್ಲೇ ನಾವು ಬದುಕ್ಬಿಡ್ತೀವಿ. ಅವರು ಇವ್ರ ಚಿಂತೆ ನಮಗ್ ಬೇಕಾಗಿಲ್ಲ, ನಮ್ಮ ಬದುಕಿನ ಚಿಂತೆ ನಮಗೆ ತಿಳಿಸ್ ಸಾಕು. ಈ ಬದುಕು ನಮ್ಮದದ. ಪ್ರತಿ ಕ್ಷಣವೂ ಸರಳವಾಗಿ ಸುಂದರವಾಗಿ ನಮ್ಮ ಬದುಕನ್ನ ನಾವು ಕಟ್ಬೇಕಾಗ್ಯದ, ಇಲ್ಲಿ ಪೂಜಿಸ್ಬೇಕಾಗ್ಯದ. ಆ ಪ್ರತಿ ಕ್ಷಣವನ್ನ ನಾವು ಆಸ್ವಾದಿಸನ ಆಸ್ವಾದಿಸುವುದನ್ನ ಕಲಿಬೇಕಾಗ್ಯದ ಇಲ್ಲಿ. ಆ ಪ್ರತಿ ಕ್ಷಣವನ್ನ ಆಸ್ವಾದಿಸ್ಬೇಕಂತಂದ್ರೆ ಇತರರಿಗೆ ತೊಂದರೆಯಾಗದಂತೆ ನಮ್ಮ ಬದುಕನ್ನ ನಾವು ಕಟ್ಟಿಕೊಳ್ಳುವ ಹಕ್ಕು ನಮಗಿದೆ. ಅದಕ್ಕಾಗಿ ಪ್ರತಿ ಕ್ಷಣವೂ ಕೂಡ ಯಾರು ಏನಂತಾರೆ ಬಿಡ್ತಾರೆ ವಿಚಾರ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗೂ ತೊಂದರೆ ಆಗದಂತೆ ನನ್ನ ಬದುಕನ್ನ ನಾನು ಜೀವಿಸಬಹುದು. ಅವ್ರು ಅನ್ಕೋರ್ ಅನ್ಕೊಂತಿರ್ತಾರೆ. ಯಾಕಂದ್ರೆ ಈ ಜಗದಲ್ಲಿ ಎಲ್ಲರನ್ನ ಮೆಚ್ಚಿಸಿ ಬದುಕಲು ಸಾಧ್ಯವಿಲ್ಲ. ಎಲ್ಲರ ಮನೋಭಾವನೂ ವಿಚಿತ್ರನೇ ಮತ್ತು ಬೇರೆ ಬೇರೆನೆ.
ಇತರರನ್ನ ಮೆಚ್ಚಿಸಿ ನಾನೇನ್ ಮಾಡಬೇಕಾಗ್ಯದ? ನನ್ನನ್ನ ನಾನು ಮೆಚ್ಚಿಸಬೇಕಾಗ್ಯದ, ನನ್ನ ಆತ್ಮ ಸಂತೋಷ ನನಗೆ ಸಿಗ್ಬೇಕಾಗ್ಯದ ಅಂತ ಒಂದು ಭಾವ ನಮ್ಮಲ್ಲಿರ್ಬೇಕು. ನನ್ನ ಬದುಕು ನನ್ನದು ಅಂತ ನಾವು ನಮ್ಮ ಬದುಕನ್ನ ಕಟ್ಟಿಕೊಳ್ತಾ ಸಾಗುವುದನ್ನ ಕಲಿತಾ ಹೋದೆವು ಅಂತಂದ್ರೆ ಪ್ರತಿ ಕ್ಷಣನೂ ಕೂಡ ನಾವು ಆನಂದಿಸ್ಲಿಕ್ಕೆ ಸಾಧ್ಯ ಅದ, ಆಸ್ವಾದಿಸ್ಲಿಕ್ಕೆ ಸಾಧ್ಯ ಅದ. ಇಲ್ಲಿ ಅನಾವಶ್ಯಕ ವಿಚಾರಗಳು ತುಂಬಾ ನಾವು ನಮ್ಮ ತಲೆಯಲ್ಲಿ ಹಾಕೊಂಡು ವಿಚಾರ ಮಾಡ್ತಿರ್ತೀವಿ. ಬೇರೆ ಬೇರೆಯವರ ವಿಚಾರಗಳನ್ನ ನಮ್ಮ ತಲೆಯಲ್ಲಿ ನಾವು ಹಾಕೊಂತೀವಿ. ಬೇರೆಯವ್ರ ಜೀವನ ತುಂಬ ನಮ್ಗೇನಾಗ್ಬೇಕಾಗ್ಯದ? ಮೊದಲು ನಮ್ಮ ಜೀವನವನ್ನು ನಾವು ಸುಂದರವಾಗಿ ಕಟ್ಕೊಳ್ಬೇಕಾಗ್ಯದ. ಅನಂತರ ನಾವು ಬೇರೆಯವರಿಗೆ ಸಹಾಯ ಮಾಡೋಣ, ಇಲ್ಲ ಅಂತಲ್ಲ. ಬೇರೆಯವರಿಗೆ ಸಲಹೆಗಳನ್ನ ನೀಡೋಣ, ಅವರು ಕೇಳಿದಾಗ ಮಾತ್ರ. ಸುಮ್ಮನೆ ಅನಾವಶ್ಯಕವಾಗಿ ನಾವು ತಲೆ ಹಾಕುವುದು ಬೇಡ. ನಾವು ಏನ್ ಮಾಡ್ತೀವಿ ಅಂತಂದ್ರೆ ಯಾರು ನಮಗೆ ಕೇಳಲ್ಲ, ಆದ್ರೂ ನಾವು ಇತರರ ವಿಚಾರಗಳಲ್ಲಿ ತಲೆ ಹಾಕಿ ನಮ್ಮ ಬದುಕಿನ ಸಮಯವನ್ನು ಹಾಳು ಮಾಡ್ಕೊಂತೀವಿ. ನಮ್ಮ ಬದುಕನ್ನು ಚೆಂದಾಗಿ ಕಟ್ಟೋಕಲ್ಲ, ಮತ್ತೊಬ್ಬ ಬದುಕನ್ನು ಚೆಂದಾಗಿ ಕಟ್ಕೋತ ನಾವು ಬಿಡ್ಲ ಬಿಡೋಣ. ಈ ರೀತಿ ಮಾಡೋದ್ರಿಂದಾಗಿ ಒಂದನೇದು ನಮ್ಮ ಬದುಕು ನಾವು ಹಾಳು ಮಾಡ್ಕೊಂಡಿರ್ತೀವಿ, ಮತ್ತು ಇನ್ನೊಬ್ಬರ ಬದುಕನ್ನ ಹಾಳು ಮಾಡಕ್ ಹೊಂದಿರ್ತೀವಿ. ಆ ರೀತಿ ಮಾಡದೆ ನಮ್ಮಷ್ಟಕ್ಕೆ ನಾವು ಪ್ರತಿ ಕ್ಷಣವನ್ನ ಆನಂದಿಸ್ತಾ ಆಸ್ವಾದಿಸ್ತಾ ಬದುಕುವುದನ್ನ ಕಲಿಯೋದಕ್ಕೂ. ಇತರರ ವಿಚಾರಗಳನ್ನ ಬಿಟ್ಬಿಡೋಣ. ಅವ್ರು ನಮ್ಮ ಹತ್ರ ಸಹಾಯ ಕೇಳ್ಕೊಂಡು ಬಂದಾಗ ಸಹಾಯ ಮಾಡೋದು ತಪ್ಪಲ್ಲ, ಸಲಹೆ ಕೇಳಿಕೊಂಡು ಬಂದಾಗ ಸಲಹೆ ನೀಡುವುದು ತಪ್ಪಲ್ಲ. ಆದ್ರೆ ಅದರ ಬಗ್ಗೆನೇ ಸದಾ ವಿಚಾರ ಮಾಡ್ಕೊಂತಿರೋದ್ನು ತಪ್ಪು. ಅದಕ್ಕ ಆ ಗುಡಿಯ ಪೂಜಾರಿಯಂತೆ ನಮ್ಮ ಬದುಕನ್ನ ನಾವು ಆರಾಧಿಸ್ಬೇಕು. ಧನ್ಯವಾದಗಳು.